Hi, welcome back to Anu Kannada channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನು ಇದು ಶುಕ್ರವಾರದ ವಿಡಿಯೋ. ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಸೀದಾ ಅಡುಗೆ ಮನೆಗೆ ಬರ್ತಾ ಇರೋದೇ. ಟಿಫನ್ ಮಾಡಬೇಕಲ್ವ, ಬೆಳಗ್ಗೆ ಎದ್ದ ತಕ್ಷಣ ಸ್ಕೂಲ್ ಕಳಿಸೋದು, ಆಫೀಸಿಗೆ ಕಳಿಸೋದು ಎಲ್ಲ ಇರುತ್ತಲ್ಲ. ಹಾಗಾಗಿ ಎದ್ದಿದ ತಕ್ಷಣ ಕಿಚನ್ಗೆ ಬರೋದು ಆಲ್ಮೋಸ್ಟ್ ಹೆಣ್ಮಕ್ಳು. ಇನ್ನು ಅದೇ ಥರ ನಾನು ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಕಿಚನಿಗೆ ಬಂದುಬಿಟ್ಟು ಸ್ವಲ್ಪ ರಾತ್ರಿಯೇ ಪಾತ್ರೆ ಎಲ್ಲ ಇತ್ತಲ್ಲ, ಅದೆಲ್ಲ ತೊಳೆದಿಟ್ಟಿದ್ನಲ್ಲ, ಎಲ್ಲ ಫುಲ್ ಕ್ಲೀನಾಗಿ ಎತ್ತಿಟ್ಕೊಂಡು ಟಿಫನ್ಗೆ ನಾನಿವತ್ತು ಎಲೆಕೋಸು ಹಾಕ್ಬಿಟ್ಟು ರೈಸ್ ಬಾತ್ ಮಾಡ್ತಾಯಿದ್ದೀನಿ. ಇನ್ನು ಹಿಂದಿನ ದಿವಸನೇ ಏನು ಮಾಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಲ್ಕೊಂಡ್ರೆ ಸ್ವಲ್ಪ ಆರಾಮ ಅನಿಸುತ್ತೆ. ಇಲ್ಲ ಎದ್ದಿದ ತಕ್ಷಣ ನಾವು ಏನು ಮಾಡೋದು ಅಂತ ತಲೆಯಲ್ಲಿ ಇಟ್ಕೊಂಬಿಟ್ರೆ ಅದನ್ನೇ ಒಂದು ಹಾಫ್ ಆನ್ ಅವರ್, ಕಾಲು ಗಂಟೆ ಯೋಚನೆ ಮಾಡ್ತಾನೆ ಕೂತ್ಕೊಂಡ್ಬಿಡ್ತೀವಿ. ಎಷ್ಟೋ ಟೈಮ್ ನನಗೆ ಅದೇ ಥರ ಆಗಿಬಿಟ್ಟಿದೆ. ರಾತ್ರಿ ಏನಾದರೂ ಪ್ಲ್ಯಾನ್ ಮಾಡ್ದಲೆ ನಾನು ಹಾಗೆ ಮಲ್ಕೊಂಬಿಟ್ರೆ ಬೆಳಗ್ಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ನೀರು ಕುಡಿತಾ ಯೋಚನೆ ಮಾಡೋದು, ಇದೇ ಥರ ಆಗಿ ಟೈಮ್ ಅಲ್ಲೇ ಹೋಗ್ಬಿಡುತ್ತೆ. ಹಾಗಾಗಿ ನೈಟು ನಾನು ಎಲ್ಲ ಸ್ವಲ್ಪ ಯೋಚನೆ ಮಾಡಿ ಮಲ್ಕೊಂಡ್ರೆ ಬೇಗ ಆಗುತ್ತೆ. ಒಂದು ಸ್ವಲ್ಪ ಲೇಟಾಗಿ ಎದ್ರೂ ಅವಾಗ ಅಡ್ಜಸ್ಟ್ ಮಾಡ್ಕೊಬೋದು. ಇನ್ನು ಎಲೆಕೋಸು ರೈಸ್ ಬಾತ್ ಮಾಡೋದಕ್ಕೆ ಸ್ವಲ್ಪ ಸ್ಪೈಸಿ ಐಟಮ್ ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಕಲ್ಲು ಹಾಕಿ, ಅದಾದಮೇಲೆ ಸಾಸಿವೆ, ಜೀರಿಗೆ ಒಗ್ಗರಣೆ ಹಾಕಿ, ಒಂದೆರಡು ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು, ಅದಾದಮೇಲೆ ನೆಕ್ಸ್ಟ್ ಟೊಮೊಟೊ, ಆಮೇಲೆ ಟೊಮೊಟೊ ಹಾಕಿ ಫ್ರೈ ಮಾಡಿ, ಅದ್ರ ಜೊತೆಗೇ ಎಲೆಕೋಸನ್ನ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಫ್ರೈ ಆದರೆ ಚೆನ್ನಾಗಿ ಅನಿಸುತ್ತೆ. ನಾವು ಹಾಗೆ ಹಾಕಿಬಿಟ್ರೆ ಅದು ಎಲ್ಲ ನೀರು ನೀರು ಜಾಸ್ತಿ ಆಗಿಬಿಟ್ಟು ರೈಸ್ ಬಾತೆಲ್ಲ ಮೆತ್ತಗಾದಂಗೆ ಆಗುತ್ತೆ. ಮಾಡುವಾಗಲೇ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಒಣ ಬಟಾಣಿ ಖಾಲಿಯಾಗಿತ್ತು, ಹಾಗಾಗಿ ಬೆಳಗ್ಗೆನೇ ಸ್ವಲ್ಪ ಹಸಿ ಬಟಾಣಿ ಇತ್ತು, ತೊಗೊಂಡು ಬಂದಿದ್ರು ಅವರು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಕಾಯಿ ಹಾಕ್ಕೊಬೇಕು. ಕಾಯಿ ಹಾಕಿದರೆ ತುಂಬ ಟೇಸ್ಟ್ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ಅದನ್ನೆಲ್ಲ ಒಂದು ಸತಿ ಫ್ರೈ ಮಾಡಿ ಅದಕ್ಕೆ ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಬೇಕು. ನಾನಿವತ್ತು ಎರಡು ಗ್ಲಾಸ್ ಅಕ್ಕಿ ಹಾಕಿ ಮಾಡಿದ್ದು. ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಕಸೂರಿ ಮೆಂತ್ಯ ಇರುತ್ತಲ್ಲ, ಅದನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಕುದಿ ಬಂದಮೇಲೆ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ವಿಜಿಲ್ ಕೂಗಿಸ್ಕೊಂಡ್ರೆ ರೈಸ್ ಬಾತ್ ರೆಡಿ ಆಗುತ್ತೆ. ಟಿಫನ್ ಒಂದು ಮಾಡಿಬಿಟ್ರೆ ಬೆಳಗ್ಗೆ ಕೆಲಸ ಅರ್ಧ ಮುಗ್ದಂಗೆ ಅನಿಸ್ಬಿಡುತ್ತೆ. ಟಿಫನ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ನನಗೆ ಟೈಮ್ ಫ್ರೀ ಇತ್ತು ಅಂತಂದರೆ ಅವಾಗೆ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇಲ್ಲ ಮಕ್ಕಳಿಗೆ ಸ್ಕೂಲಿಗೆ ಲೇಟ್ ಆಗುತ್ತೆ ಅಂತಂದರೆ ಆಮೇಲೆ ಬೇಕಾದರೆ ಎಲ್ಲ ಸ್ಕೂಲಿಂದೆಲ್ಲ ಮುಗಿಸ್ಬಿಟ್ಟು ಆಮೇಲೆ ಮಾಡ್ಕೊಳ್ತೀನಿ. ಮಗನಿಗೆ ಎಬ್ಬರಿಸ್ತಾನೆ ಇರ್ತೀನಿ ನಾನು ಟಿಫನ್ ಮಾಡ್ತಾ ಇರುವಾಗಲೇ. ಎಷ್ಟು ಎಬ್ಬರಿಸಿದ್ರು ಎದ್ದೇಳಲ್ಲ, ನಾನೇ ಹೋಗಿ ಎಬ್ಬರಿಸ್ಕೊಂಡು ಕರ್ಕೊಂಡು ಬರಬೇಕು. ಅವ್ನಿಗೊಂದೊಂಥರ ರೂಢಿ ಆಗಿಬಿಟ್ಟಿದೆ, ಎಬ್ಬರಿಸ್ಕೊಂಡು ಕರ್ಕೊಂಡು ಬಂದ್ರೇ ಆಮೇಲೆ ಎದ್ದೇಳೋದು. ಇನ್ನು ಸ್ವಲ್ಪ ಮಕ್ಕಳಿಗೆ ಸ್ವಲ್ಪ ಕೆಮ್ಮು, ನೆಗಡಿ, ವಾತಾವರಣ ತುಂಬ ಚೇಂಜ್ ಇದೆ ಅಲ್ವಾ, ಹಾಗಾಗಿ ಕೆಮ್ಮೆಲ್ಲ ಜಾಸ್ತಿ ಆಗ್ತಾ ಇತ್ತು ಅವಳಿಗೆ. ಅದಕ್ಕೆ ಸ್ವಲ್ಪ ದೊಡ್ಡ ಪತ್ರೆ ಎಲ್ಲ ಬರುತ್ತಲ್ಲ, ಅದೆಲ್ಲ ಹಾಕ್ಬಿಟ್ಟು ಕಷಾಯ ಮಾಡಿ ಕುಡಿಸ್ತಾ ಇದ್ದಾರೆ. ಅದೇನೇನು ಹಾಕಿದ್ದೆ, ಏನು ಮಾಡಿದ್ದೆ ಅಂತ ಅವರೇ ಹೇಳ್ತಾರೆ ವಿಡಿಯೋದಲ್ಲಿ.
ನನ್ನ ಮಗಳು ಸ್ವಲ್ಪ ಕಷಾಯ ಎಲ್ಲ ಕುಡಿಯೋದು ಅಷ್ಟು ಕಷ್ಟನೇ. ಇನ್ನು ನನ್ನ ಮಗನ್ನ ಹೇಳಲೇಬೇಡ, ತುಂಬ ಚೆನ್ನಾಗಿ ಕುಡಿತಾನೆ.
ಪತ್ರಿ ಎಲೆ, ತುಳಸಿ, ಬೆಳ್ಳುಳ್ಳಿ, ಉಪ್ಪು, ವೀಳ್ಯದೆಲೆ.
ಅವನಿಗೆ ಮಾಡಿಕೊಟ್ರೆ ಸಾಕು ಕುಡಿಯೋಕೆ ಕಾಯ್ತಾ ಇರ್ತಾನೆ. ಕುಡಿದ್ಬಿಟ್ಟು ಅದ್ರದ್ದು ಕುಟ್ಟಿರೋದೆಲ್ಲ ಪುಡಿ ಇರುತ್ತಲ್ಲ, ಅದನ್ನು ಸಹ ಅಗಿದು ನುಂಗ್ಬಿಡ್ತಾನೆ.
ಹ್ಞೂ, ಕುಡಿ.
ಅಷ್ಟು ಚೆನ್ನಾಗಿ ನುಂಗ್ತಾನೆ ಅವನು.
ಹ್ಞೂ, ಜೈ ಬಜರಂಗಿ ಬಲಿ. ಹ್ಞೂ ಹ್ಞೂ ಇದು ನಮ್ಮ ಕಡೆ ಎಲ್ಲ ಕುಡ್ಕೊಂಡು ಇದಕ್ಕೆ ತಿನ್ಕೊಂಬಿಡು. ಕಚ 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 ಅಂತ ನಿಪ್ಪಟ್ಟು. ಹ್ಞೂ, ಎಲ್ಲ ತಿನ್ನ, ರಸ ತೆಗೆದಿರೋದು.
ಇನ್ನೊಂದು ನಿಪ್ಪಟ್ಟು ತಿಂದ್ರೆ
ಹ್ಞೂ, ನನಗೊಂದು ಸ್ವಲ್ಪ ತಿನ್ಸ, ನನಗೊಂದು ಸ್ವಲ್ಪ ಕೊಡು, ನೀನು ಸ್ವಲ್ಪ ತಿನ್ನು.
ಇಷ್ಟು ಕೊಡ್ತೀನಿ.
ಹಾಂ, ಬೇಗ ಇಡ, ಬೇಗ ಟಕ್ಕಂತ. ಹ್ಞೂ ಹ್ಞೂ
ಏನ್ ಯಶ್ವಿಕ್ ಹಂಗ್ ತಿಂತೀಯಾ?
ಇನ್ನು ಯಶ್ವಿಕಿನ ಸ್ಕೂಲಿಗೆ ರೆಡಿ ಮಾಡಿ ಅವನಿಗೆ ತಿನ್ನಿಸಿ ಕಳಿಸೋ ಅಷ್ಟೊತ್ತಿಗೆ ಎಷ್ಟು ಟೈಮ್ ಆಗೋಗ್ಬಿಡುತ್ತೆ ಅಂದರೆ, ಯಾವಾಗಲೂ ಸ್ವಲ್ಪ ಲೇಟಾಗೆ ಹೋಗ್ತಾ ಇರ್ತಾನೆ ಅವನು, ಬೇಗ ಎದ್ದೇಳಲ್ವಲ್ಲ ಹಂಗಾಗಿ. ಇನ್ನು ಯಶ್ವಿಕು ಸ್ಕೂಲ್ ಕಳ್ಸಾದ್ಮೇಲೆ ಅವರು ಟಿಫನ್ ಮಾಡಿಕೊಂಡು ಅವ್ರಿಗೆ ಟಿಫನ್ಗೆ ಮತ್ತು ಮಧ್ಯಾಹ್ನ ಊಟಕ್ಕೆ ಅಂತ ಅದನ್ನೇ ಹಾಕಿದ್ದೆ ಇವತ್ತು. ಆದಮೇಲೆ ಸ್ವಲ್ಪ ಸೌತೆಕಾಯಿ ಇತ್ತು, ಅದನ್ನು ಸಹ ಬಾಕ್ಸ್ಗೆ ಹಾಕ್ಬಿಟ್ಟು ಇನ್ನು ಮಧ್ಯಾಹ್ನ ಆಗೋಗ್ಬಿಡುತ್ತೆ, ಪೂಜೆ ಮಾಡೋದು ಬೇಡ ಅಂತೇಳಿ ಸಾಯಂಕಾಲ ಪೂಜೆ ಮಾಡೋಣ ಅಂದ್ಕೊಂಡು ಸಾಯಂಕಾಲದಿಂದ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಸ್ನಾನ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ನನ್ನ ಮಗಳು ಎದ್ಬಿಟ್ಲು ಕರೆಕ್ಟಾಗೇ. ಇನ್ನು ಅವಳು ಅವಳನ್ನ ಒಂದು ಸ್ವಲ್ಪ ಸಮಾಧಾನ ಮಾಡಾದಮೇಲೆ ಪೂಜೆ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಮಕ್ಕಳಿದ್ದ ಮನೇಲಿ ನಾವು ಎಷ್ಟು ಕೆಲಸ ಮಾಡಿದರೂ ಸಾಗೋದೇ ಇಲ್ಲ, ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಆಮೇಲೆ ನಾವು ನಾವೇನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಇನ್ನೇನೋ ಒಂದು ಆಗಿಬಿಡುತ್ತೆ. ಕಂಪ್ಲೀಟಾಗಿ ಒಂದು ಕೆಲಸ ಅಂತೂ ಕ್ಲೀನಾಗಿ ಆಗೋದೇ ಇಲ್ಲ. ಸ್ನಾನ ಮುಗಿಸ್ಕೊಂಡು ಅವಳನ್ನೊಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಆಮೇಲೆ ಟಿ ವಿ ಹಾಕ್ಕೊಟ್ಟಿದ್ದೆ. ಟಿ ವಿ ಹಾಕ್ಕೊಟ್ರೆ ಸ್ವಲ್ಪ ಹೊತ್ತು ಹೆಂಗೋ ಟೈಮ್ ಪಾಸ್ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಹಂಗಂತ ಟಿ ವಿನೂ ಜಾಸ್ತಿ ನೋಡಬಾರ್ದಲ್ವ, ಅದು ಒಳ್ಳೇದಲ್ಲ ಅಂತೇಳ್ಬಿಟ್ಟು ಒನ್ ಅವರ್ ಅಂದ್ರೆ ಹಾಕ್ಕೊಡ್ತೀನಿ. ಸಂಜೆ ಹೊತ್ತು ಒಂದು ಸ್ವಲ್ಪ ಹೊತ್ತು ಹಾಕ್ಕೊಟ್ಬಿಟ್ರೆ ಅವರು ಆಮೇಲೆ ಇಬ್ಬರು ನೀಟಾಗಿ ಕೂತ್ಕೊಂಡು ಆರಾಮಾಗಿ ನೋಡ್ತಾ ಇರ್ತಾರೆ. ಸ್ವಲ್ಪ ಏನಾದರೂ ಕೆಲಸ ಇದ್ದರೆ ಮುಗಿಸ್ಕೊಬೋದು. ಇನ್ನು ಶುಕ್ರವಾರ ಇತ್ತಲ್ವ, ಹಂಗಾಗಿ ಎಲ್ಲ ಫುಲ್ ಕ್ಲೀನಾಗಿ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಫುಲ್ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತೆ. ಹಂಗಾಗಿ ಒಂದು ನಾನು ಒಂದು ನಾಲ್ಕೂವರೆಯಿಂದ ಸ್ಟಾರ್ಟ್ ಮಾಡಿದ್ದು, ಒಂದು ಆರೂವರೆ ಅಷ್ಟೊತ್ತು ತನಕ ಪೂಜೆ ಮಾಡೋದೇ ಆಗುತ್ತೆ. ಇನ್ನು ಪಾಪು ಮಲ್ಕೊಂಡಾಗ ಮಾಡಿಕೊಂಡ್ರೆ ನನಗೆ ಬೇಗನೆ ಮುಗಿಸ್ಕೊಂಬಿಡ್ಬೋದು. ಅವಳಿದ್ದಾಗ ನಾನು ಏನಾದರೂ ಮಾಡ್ಕೊತಾ ಇರ್ತೀನಿ ಅಂತಂದರೆ ಒಂದು ಕೆಲಸ ಮಾಡೋದು ಮತ್ತು ಅವಳ ಹತ್ರ ಅಳೋದು ಏನಾದರೂ ಮಾಡ್ತಾನೆ ಇರ್ತಾಳೆ, ಏನಾದರೂ ಅವಳಿಗೆ ತಿನ್ನೋಕೆ ಹಾಕ್ಕೊಡೋದು, ಈ ಥರ ಅರ್ಧ ಕೆಲಸ ಹೋಗ್ತಾನೆ ಇರುತ್ತೆ. ಈ ಕಡೆ ಒಂದು ಈ ಈ ಕೆಲಸನೂ ಆಗಲ್ಲ, ಈ ಕಡೆ ಅವಳ ಕೆಲಸನೂ ಆಗಲ್ಲ, ಆ ಥರ ಆಗ್ತಾನೆ ಇರುತ್ತೆ. ಬಿಟ್ಟು ಬಿಟ್ಟು ಕೆಲಸ ಮುಗೀತಾ ಇರುತ್ತೆ ಆ ಥರ. ದೇವ್ರ ಸಾಮಾನೆಲ್ಲ ಫುಲ್ ಕ್ಲೀನಾಗೆಲ್ಲ ತೊಳ್ಕೊಂಡು ಆದಮೇಲೆ ಲಾಸ್ಟ್ ಟೈಮ್ ಒಂದು ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಲ್ಲ, ಕಾಯಿಗೆ ಒಂದು ಕಲಶಕ್ಕೆ ಕುಂಕುಮ ಡಿಸೈನ್ ಮಾಡೋದು, ಈ ಥರ ಬೇರೆದು ಇನ್ನೊಂದು ಡಿಸೈನ್ ಮಾಡೋಣ ಅಂತ ಅಂದ್ಕೊಂಡು ಅದು ಅಮ್ಮನ ಮನೇಲಿ ಮಾಡಿ ಬಂದಿದ್ದಲ್ವ, ಇಲ್ಲಿ ಹಂಗೆ ಯಾವಾಗಲೂ ಕಾಯಿ ಇಡ್ತಾ ಇದ್ದೆ. ಇವತ್ತು ಸ್ವಲ್ಪ ಬೇರೆ ಥರ ಮಾಡೋಣ, ಒಂದು ಐಡಿಯಾ ಬಂತಲ್ವ, ಅದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇನ್ನೊಂದು ಡಿಸೈನ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಪೇಪರ್ ಕಟ್ ಮಾಡ್ತಾಯಿದ್ದೆ. ಇದೇ ಮಾಮೂಲಿ ಒಂದು ಪೇಪರ್ ತೊಗೊಂಡು ಫೋಲ್ಡ್ ಮಾಡಿಕೊಂಡು ಅದನ್ನು ಹಿಂಗೆ ಸೆಂಟ್ರಲ್ಲಿ ಆ ಲೀಫ್ ಡಿಸೈನ್ ಬರುತ್ತಲ್ಲ ಅದೇ ಥರ ಕಟ್ ಮಾಡಿಕೊಂಡು ಅದಾದಮೇಲೆ ಮತ್ತೆ ಇನ್ನೊಂದು ಇನ್ನೊಂದು ಲೇಯರ್ ಕಟ್ ಮಾಡ್ಕೊಬೇಕು. ಅದ್ರ ಪಕ್ಕದಲ್ಲಿ ಮತ್ತೊಂದು ಲೇಯರ್ ಬರುತ್ತಲ್ಲ ಅದನ್ನು ಅದೇ ಥರನೇ ಕ್ಲೀನಾಗಿದೆ ಒಂದು ಶೇಪ್ ನಾನು ಯಾವ ಥರ ತೋರಿಸ್ತಾ ಇದ್ದೀನೋ ಅದೇ ಥರ ಕಟ್ ಮಾಡಿಕೊಂಡು ಅದಾದಮೇಲೆ ಅದನ್ನು ಫುಲ್ ಕಟ್ ಮಾಡಬಾರ್ದು. ಫುಲ್ ಕಟ್ ಮಾಡಿದರೆ ಅದು ಫುಲ್ ಪೇಪರ್ ಆ ಕಡೆ ಸೈಡ್ ಫುಲ್ ಕಟ್ ಆಗೋಗುತ್ತೆ. ಫುಲ್ ತುದಿ ತನಕ ಕಟ್ ಮಾಡಿಕೊಂಡು ಅದನ್ನು ಮಧ್ಯದಲ್ಲಿ ಕಟ್ ಮಾಡ್ಕೊಬೇಕು. ಆವಾಗ ಅದು ಒಂದು ಡಿಸೈನ್ ಆಗುತ್ತೆ. ನೀವು ಇದನ್ನು ಎಲ್ಲೂ ನೋಡಿ ಕಲ್ತ್ಕೊಂಡಿರೋದಲ್ಲ, ಇದು ನಾನೇ ಒಂದು ಸತಿ ಟ್ರೈ ಮಾಡಿ ನೋಡಿದೆ, ಬಂತು. ಹಂಗಾಗಿ ಚೆನ್ನಾಗಿ ಅನಿಸುತ್ತೆ ಅಲ್ವಾ ಅಂತೇಳ್ಬಿಟ್ಟು ಇಮಿಡಿಯೇಟ್ಲಿ ಅವಾಗೇ ಅಂದ್ಕೊಂಡು ಅವಾಗೇ ಮಾಡ್ತಾ ಇರೋದು ಇದು. ಮುಂಚೆ ಏನು ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ ನಾನು. ಒಂದು ಯಾವುದಾದ್ರೂ ಡಿಸೈನ್ ನೋಡೋಣ ಅಂತೇಳ್ಬಿಟ್ಟು ಪೇಪರ್ ತೊಗೊಂಡು ಕಟ್ ಮಾಡಿಕೊಂಡೆ, ಚೆನ್ನಾಗಿ ಬಂತಲ್ವ ಅಂತೇಳ್ಬಿಟ್ಟು ಇದನ್ನೇ ಡಿಸೈನ್ ಮಾಡೋಣ ಅಂತೇಳ್ಬಿಟ್ಟು ಡಿಸೈನ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ನಿಮಗೂ ಯೂಸ್ ಆಗುತ್ತೆ ಅಂತೇಳ್ಬಿಟ್ಟು ನಿಮಗೂ ತೋರಿಸ್ತಾ ಇದ್ದೀನಿ. ಇಕ್ಕಿದ ಕಾಯಿ ನಾನು ಅದೇ ಕಾಯಿನ ಯೂಸ್ ಮಾಡ್ತಾಯಿದ್ದೆ. ಅದು ಸ್ವಲ್ಪ ಲೈಟಾಗಿ ಮೊಳಕೆ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ಹಾಗೇನೆ ಅರಿಶಿನ ಎಲ್ಲ ಫುಲ್ ಕ್ಲೀನಾಗಿ ಹಚ್ಕೊಂಡು ಅದಾದಮೇಲೆ ಅದೇನು ಮಾಮೂಲಿ ಪೇಪರ್ ಕಟ್ ಮಾಡಿರ್ತೀವಲ್ಲ ಅದನ್ನ ಅದ್ರ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ಆಮೇಲೆ ಸ್ವಲ್ಪ ಕುಂಕುಮ ಹಚ್ಚಿದರೆ ಅದು ಏನು ನಾವು ಡಿಸೈನ್ ಮಾಡಿರ್ತೀವಲ್ಲ ಅದೇ ಡಿಸೈನ್ ಕರೆಕ್ಟಾಗಿ ಕ್ಲೀನಾಗಿ ಪ್ರಿಂಟ್ ಬಂದಂಗೆ ಬರುತ್ತೆ. ನನಗೆ ಇದೇ ಮಾಡಬೇಕು ಅನ್ನೋ ಒಂದು ಐಡಿಯಾ ಏನೂ ಇರಲಿಲ್ಲ. ಬೆಳಗ್ಗೆ ಒಂದು ಟಿಫನ್ ಒಂದು ಒಂದು ರೆಸಿಪಿ ತೋರಿಸಿದ್ದೆ, ಏನಾದರೂ ಒಂದು ತೋರಿಸ್ಬೇಕಲ್ವ, ಬರೀ ಹಾಗೆ ವೀಡಿಯೋ ನೋಡೋಕ್ಕೆ ಯಾರಿಗೂ ಇಷ್ಟ ಆಗಲ್ಲ ಅಂತ ಅನ್ನಿಸ್ತು. ಹಂಗಾಗಿ ಏನು ಮಾಡೋದು ಅಂತ ಅಷ್ಟು ನನಗೆ ತಲೆ ಓಡ್ತಾ ಇರಲಿಲ್ಲ. ಅದಕ್ಕೆ ನಾನು ಪೂಜೆ ಮಾಡ್ತಾಯಿದ್ನಲ್ಲ, ಹೆಂಗೂ ಕಳಶಕ್ಕೆ ಡಿಸೈನ್ ಮಾಡಬೇಕಿತ್ತಲ್ವ, ನೋಡೋಣ ಇವತ್ತೊಂದು ಹೊಸದಾಗಿ ಟ್ರೈ ಮಾಡೋಣ ಅಂತ ಹೇಳ್ಕೊಂಬಿಟ್ಟು ಟ್ರೈ ಮಾಡಿದೆ, ಚೆನ್ನಾಗಿ ಬಂತು. ಹಂಗಾಗಿ ಇದನ್ನೇ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆಗೆ ಇದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೆಲ್ಲ ಈ ಥರ ಮಾಡಿದ್ದು ಇಷ್ಟ ಆಯಿತು ಅಂತಂದರೆ ನನಗೆ ಒಂದು ಸತಿ ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಡಿಸೈನ್ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ನಾನು ಕೆಳಗಡೆ ಸ್ವಲ್ಪ ಖಾಲಿ ಗ್ಯಾಪ್ ಕೊಡ್ತಾ ಇತ್ತಲ್ಲ, ಅದಕ್ಕೆ ಕೆಳಗಡೆ ಒಂಥರ ಖಾಲಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಒಂದು ಬೆಂಕಿ ಪಟ್ಟಣದ್ದು ಕಡ್ಡಿ ತೊಗೊಂಡು ಅದನ್ನು ಸ್ವಲ್ಪ ಲೈಟಾಗಿ ಕುಂಕುಮ ಹಚ್ಬಿಟ್ಟು ಅಲ್ಲೊಂದು ಸ್ವಲ್ಪ ಒಂದು ಚಿಕ್ಕದಾಗಿ ಬೊಟ್ಟು ಥರ ಇಡ್ತಾಯಿದ್ದೀನಿ. ಆ ಥರ ಇಟ್ಟಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಯಾವ ಥರ ಬಂದಿದೆ, ನಿಮ್ಗೆ ಇದು ಯಾವ ಥರ ಇಷ್ಟ ಆಯಿತು ಅಂತ ಒಂದು ಸತಿ ಕಮೆಂಟ್ ಮಾಡಿ ತಿಳಿಸಿ. ಯಾಕೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ ಅಂತಂದರೆ, ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾನು ಒಂದು ಸತಿ ಕಮೆಂಟ್ ಮಾಡಿ ತಿಳಿಸಿದರೆ ನನಗೂ ನಾನು ಮಾಡೋ ಒಂದು ವೀಡಿಯೋಸ್ ಯಾರಿಗೋ ಒಂದು ಇಷ್ಟ ಆಗ್ತಾಯಿದೆ ಅನ್ನೋ ಒಂದು ಫೀಲ್ ಬರುತ್ತೆ. ಹಾಗೆ ನಮ್ಮ ಚಾನಲ್ನಲ್ಲಿ ಯಾವ ಥರ ವೀಡಿಯೋಸ್ ಇಷ್ಟ ಆಗುತ್ತೆ, ಯಾವ ಥರ ವೀಡಿಯೋಸ್ ಬೇಕು ಅಂತ ಏನಾದರೂ ನಿಮಗೆ ಅನಿಸಿದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನಾನು ಮಾಡೋದಕ್ಕೆ ಟ್ರೈ ಮಾಡ್ತಿರ್ತೀನಿ. ಪೂಜೆಗೆ ಇವತ್ತು ನಮ್ಮ ಮನೇಲಿ ಒಂದೆರಡು ಮೂರು ಥರದ ಕಲರ್ಸ್ ಹೂವು ಇತ್ತು, ಹಂಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾರ್ಮಲಾಗಿ ಯಾವಾಗಲೂ ರೋಸ್ ಮತ್ತು ಶಾವಂತಿಗೆ ಈ ಥರದ ಎರಡರಿಂದ ಮಾತ್ರ ಮಾಡ್ತಾಯಿದ್ವಿ. ಇವತ್ತು ಒಂದು ಎಕ್ಸ್ಟ್ರಾ ಕಲರ್ಸ್ ಬಂದುಬಿಟ್ಟಿದೆ. ಅದು ಈ ಸೀಸನಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಅನಿಸುತ್ತೆ. ಹಾಗಾಗಿ ಇವತ್ತು ತೊಗೊಂಡಿರೋದ್ರಲ್ಲಿ ಮೂರು ಕಲರ್ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ದೇವ್ರ ಮನೆಯಲ್ಲಿ ದೇವ್ರಿಗೆ ಫುಲ್ ಹೂವು ಹಾಕ್ಬಿಟ್ಟು ನಾವು ಪೂಜೆ ಮಾಡೋದು ತುಂಬ ಇಷ್ಟ ಆಗುತ್ತೆ. ಡೈಲಿ ಜಾಸ್ತಿ ಹೂವು ಹಾಕಿ ಮಾಡಲಿಲ್ಲ ಅಂದರೂ ವಾರಕ್ಕೊಂದು ಸತಿ ನಾನು ಜಾಸ್ತಿ ಹೂವು ಇಟ್ಬಿಟ್ಟು ಪೂಜೆ ಮಾಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಮನೆಯಲ್ಲಿ ಪೂಜೆ ಮುಗಿದ್ಮೇಲೆ ಮನೆಗೊಂದು ಕಳೆ ಬರೋದು ಅಂತಾರೆ, ಅದು ನಿಜ. ಯಾಕೆ ಅಂತಂದರೆ ಪೂಜೆ ಮಾಡಿದ್ಮೇಲೆ ನಮಗೆ ಅನ್ನಿಸ್ತಾ ಇರುತ್ತೆ, ಏನೋ ಒಂಥರ ಚೇಂಜಸ್ ಕಾಣಿಸ್ತಾ ಇರುತ್ತೆ. ಸೊ ಇದಿಷ್ಟು ಇವತ್ತಿನ ಶುಕ್ರವಾರದ ವಿಡಿಯೋ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ನೆಕ್ಸ್ಟ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.